ಹೋಗೋಣ ನಡಿ ತಂಗಿ ಹಿರಿ ಗುಡ್ಡಕ್ಕ, ಹೋಗೋಣ ನಡಿ ತಮ್ಮ ಹಿರಿ ಗುಡ್ಡಕ್ಕ, ಯಲ್ಲಮ್ಮನ ದರ್ಶನಕ, ದೇವಿ ಯಲ್ಲಮ್ಮನ ದರ್ಶನಕ. ಅಣ್ಣ ತಮ್ಮರಿಗೆ ವಿದ್ಯೆ ಕಲಸಿದ ಸ್ವರ್ಣಾರಿಸಿದ ಬೈರೆ, ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದ ಗೊಡದ್ರು ಜೈ ಬೇರಿ. ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದ ಗೊಡದ್ರು ಜೈ ಬೇರಿ. ಅಣ್ಣ ತಮ್ಮರಿಗೆ ಕಲಸಿದ, ಅಣ್ಣ ತಮ್ಮರಿಗೆ ಕಲಸಿದ ಸ್ವರ್ಣಾರಿಸಿದ ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದ ಗೊಡದ್ರು ಜೈ ಬೇರಿ. ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದ ಗೊಡದ್ರು ಜೈ ಬೇರಿ. ಮಾಳಿಂಗರಾಯ ದೀಪಕನೆಂಬುವ ತೇಜಿ ಮ್ಯಾಲ ಏರಿ, ಗಂಗಾಧರ ತೇಜಿಯ ಮ್ಯಾಲ ಜಕರಾಯನ ಸ್ವಾರಿ. ಹಾ ಮಾಳಿಂಗರಾಯ ದೀಪಕನೆಂಬುವ ತೇಜಿ ಮ್ಯಾಲ ಏರಿ, ಗಂಗಾಧರ ತೇಜಿಯ ಮ್ಯಾಲ ಜಕರಾಯನ ಸ್ವಾರಿ. ಡಿಲ್ಲಿ ಬಸನ ಮಲ್ಲಿಗೆ ವನಕ ಹೊಡಿತಿದ್ರ ಅವ್ರ ಪ್ಯಾರಿ. ಮಲ್ಲಿಗೆ ಮುಡಿದು ಬರ್ತಿದ್ರು ಹೋಗಿ ದಿನ ನಿತ್ಯ ರಾತ್ರಿ. ಮಲ್ಲಿಗೆ ಮುಡಿದು ಬರ್ತಿದ್ರು ಹೋಗಿ ದಿನ ನಿತ್ಯ ರಾತ್ರಿ. ಡಿಲ್ಲಿ ಭಾಷೆ ಊರು ತುಂಬ ಡಂಗೂರ ಸಾರಿ, ಜಕ್ಕಪ್ಪ ಮಾಳಪ್ಪನ ಹಿಡದ ಕೊಟ್ಟವರಿಗೆ ಕೊಡುತ್ತೀನಂದ ಈಶ್ವರಿ. ಡಿಲ್ಲಿ ಭಾಷೆ ಊರು ತುಂಬ ಡಂಗೂರ ಸಾರಿ, ಜಕ್ಕಪ್ಪ ಮಾಳಪ್ಪನ ಹಿಡದ ಕೊಟ್ಟವರಿಗೆ ಕೊಡುತ್ತೀನಂದ ಈಶ್ವರಿ.
ಹಾ ಹೋಗ್ಯಾರ ಮುತ್ತ ಹೊಡಿಕೆ ಬಂದಳ ಹೋಗಿ ಹನ್ನೆರಡು ಹರದಾರಿ.
ಹೋಗಲ ಮುತ್ತ ಹುಡುಕಿ ಬಂದಳ ಹೋಗಿ ಹಲವು ಹಲವಾರಿ.
ಜಕ್ಕಪ್ಪ ಮಾಳಪ್ಪನ ಗುರುತ ಹೇಳ್ತೀನಿ ನನ್ನ ಬೆನ್ನ ಹತ್ತಿ ಬರ್ರಿ. ಜಕ್ಕಪ್ಪ ಮಾಳಪ್ಪನ ಗುರುತ ಹೇಳ್ತೀನಿ ನನ್ನ ಬೆನ್ನ ಹತ್ತಿ ಬರ್ರಿ.
ಕಲಸಿಲ್ಲ
ಉದ್ದ ಕಲತು
ಜಗಪ್ಪನ ಜಗದ ಜೈನೇರು. ಇದ್ದ ಕಲತು ಜಕ್ಕಪ್ಪ ಜಗದ ಜೈನೇರು.
ಮುದ್ದನ ಮಾತ ಕೇಳಿ ರಾಜನ ದಂಡಾಯ್ತ ತಯಾರಿ. ಶಾರ ಭವನ ಗುಡ್ಡಕ್ಕ ಬಂದರು ಹಿಡಿದು ನೆಟ್ಟಗ ದಾರಿ. ಮುದ್ದನ ಮಾತ ಕೇಳಿ ರಾಜನ ದಂಡಾಯ್ತ ತಯಾರಿ. ಶಾರ ಭವನ ಗುಡ್ಡಕ್ಕ ಬಂದರು ಹಿಡಿದು ನೆಟ್ಟಗ ದಾರಿ. ಏ ಬಂದ ಜನ ಶರಣ ಮಾಡ್ಯಾರೋ ಮಾಳಪ್ಪ ಮುಂದ ಕಾಲೂರಿ.
ಬಂದ ಜನರು ಶರಣ ಮಾಡರು ಮಾಳಪ್ಪ ಮುಂದ ಕಾಲೂರಿ.
ಜಕ್ಕಪ್ಪ ಮಾಳಪ್ಪನ ಗುರುತ ಹೇಳ್ತೀನಿ ನನ್ನ ಬೆನ್ನ ಹತ್ತಿ ಬಾರಿ. ಹಸನವತ್ತೆ ಪಟ್ಟಣಕ ನೀವು ಬರಬೇಕಪ್ಪ ದಯ ತೋರಿ.
ಅಲ್ಲ ತಮರಿಗಿದ್ದ ಕೆಲಸದ ಅಲ್ಲ ತಮರಿಗಿದ್ದ ಕೆಲಸದ ಸೊಲ್ಲಾರಿಸಿದವರ
ಉದ್ದ ಕಲತು
ಜಗಪ್ಪ ಜಗದ ಜೈನೇರು. ಇದ್ದ ಕಲತು ಜಕ್ಕಪ್ಪ ಜಗದ ಜೈನೇರು.
ಮುದ್ದನ ಮಾತ ಕೇಳಿ ರಾಜನ ದಂಡ ಇದ್ದ ತಯಾರಿ. ಚಾರ ಭವನ ಗುಡ್ಡಕ್ಕ ಬಂದರು ಹಿಡಿದು ನೆಟ್ಟಗ ದಾರಿ. ಹಾ ಬಂದ ಜನ ಶರಣ ಮಾಡ್ಯಾರೋ ಮಾಳಪ್ಪನ ಮುಂದ ಕಾಲೂರಿ.
ಬಂದ ಜನರು ಶರಣ ಮಾಡರು ಮಾಳಪ್ಪ ಮುಂದ ಕಾಲೂರಿ.
ಹಸನವತ್ತೆ ಪಟ್ಟಣಕ ನೀವು ಬರಬೇಕಪ್ಪ ದಯ ತೋರಿ. ಹಸನವತ್ತೆ ಪಟ್ಟಣಕ ನೀವು ಬರಬೇಕಪ್ಪ ದಯ ತೋರಿ.
ಸಿದ್ದಬಾರೆ ಇದ್ದಗಲತು ಜಕ್ಕಪ್ಪ ಮಾಳಪ್ಪ ಜಗದ ಇದ್ದಗಲತು ಜಕ್ಕಪ್ಪ ಮಾಳಪ್ಪ ಜಗದ.
ವಡ್ಡಿ ಒಳಗ ಶಿವಸ್ಥಾನ ಎಲ್ಲ ನಿಮ್ಮ ಹೆಸರಿಗೆ ಸೇರಿ ನೀವು ಬರಲಿಕ್ಕ ರಾಜ ನಮಗ ಮಾಡತಾನ ಕಿರಿಕಿರಿ. ವಡ್ಡಿ ಒಳಗ ಶಿವಸ್ಥಾನ ಎಲ್ಲ ನಿಮ್ಮ ಹೆಸರಿಗೆ ಸೇರಿ ನೀವು ಬರಲಿಕ್ಕ ರಾಜ ನಮಗ ಮಾಡತಾನ ಕಿರಿಕಿರಿ. ಏ ನಿಮ್ಮ ಸಲುವಾಗಿ ತಗೊಂಡ ಬಂದವ ನಾವು ಆನೆ ಅಂಬಾರಿ, ಸಲುವಾಗಿ ತಗೊಂಡ ಬಂದವ ನಾವು ಆನೆ ಅಂಬಾರಿ. ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರಿ, ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರಿ. ಹಸನವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿದ್ದ ಬಾಳ ಬಾರಿ, ಭವನ ವೇಷದ ಸೋಮರಾಯ ನಿಂತು ನೋಡನ ಮಕ್ಕಳ ಮಾರಿ. ಹಸನವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿದ್ದ ಬಾಳ ಬಾರಿ, ಭವನ ವೇಷದ ಸೋಮರಾಯ ನಿಂತು ನೋಡನ ಮಕ್ಕಳ ಮಾರಿ. ಏ ತಂದೆ ಗುರುತ ಹಿಡಿದು ಮಕ್ಕಳು ತಕ್ಕಿಗೆ ಬಿದ್ದರಾರು ಹಾರಿ,
ತಂದೆ ಗುರುತ ಹಿಡಿದ ಮಕ್ಕಳು ತಗ್ಗಿಗೆ ಬಿದ್ದರಾರು ಹಾರಿ.
ದಿಲ್ಲಿ ಬಾಚ ಸೋಮರಾಯ ನೋಡಿ ಆಗಿ ನಿಂತ ಗಾಬರಿ, ದಿಲ್ಲಿ ಬಾಚ ಸೋಮರಾಯ ನೋಡಿ ಆಗಿ ನಿಂತ ಗಾಬರಿ. ಹಳ್ಳಿ ಹಣಮರನಾಡ ಡಿಳಿವಾಸನ ಪಟ್ಟಣ.
ಹೌದು.
ಸೋಮರಾಯ ಗೌಡ
ಹಾ ಹಾ
ಗುರು ಸೊನ್ನಾರಿ ಸಿದ್ದನ ಕೈಯಾಗ ವಿದ್ಯೆ ಕಲಿತ
ಹೌದ್.
ಸೌತಿ ಮಕ್ಕಳ ಪಾಲು ಸರಿಯಾಗಿ ಮಾಡ್ಲಿಕ್ಕೆ ಹೋದ.
ಹೌದಲ್ರಿಪ್ಪ.
ಹೋಗಿ ಹಳ್ಳಿ ಹಣಮರ ಜೋಡಿ ಜಿದ್ದ ಹಾಕಿ ಎಲ್ಲ ರಾಜಕೀಯ ಗೆದ್ದ ಸೋಮರಾಯ.
ಹೌದ್.
ಯಾರು? ಬಿಲ್ಲಾಳ ಸೋಮರಾಯ.
ಹೌದ್.
ಹೆಣ್ಣು ಬಾಲಿ ಸಣ್ಣ ಮಕ್ಕಳೆಲ್ಲ ಶಾಡಭವನ ಗುಡ್ಡದೊಳಗೆ ಏಳ್ನೂರು ಕಿಲ್ಲಾರಿಗಳೆಲ್ಲ ಸೊನಾರಿ ಸಿದ್ದನ ಒಪ್ಪಿಸಿ
ಒಪ್ಪಿಸಿಕೊಂಡು
ಭಾವನಿವೇಶ ತೊಟ್ಟುಕೊಂಡು ಕಾಲಾಗ ಹೂವಿನ ಬಿರುಡಿ ಹಾಕೊಂಡ ವಿದ್ದಕ್ಕೆ ಹೋದ.
ಹಾ ಹಾ ಹೋದ್ರಿಪ್ಪ.
ಏಳೂರು ದಂಡೆಲ್ಲ ಹುಲ್ಲು ಸರಬಿ ಮೇಲೆ ಕಾಲಿಟ್ಟುಕೊಂಡು ನಿಂತಿತ್ತು.
ಹೌದ್.
ಉಕ್ಕಿನ ಸರಪಳೆಲ್ಲ ಕಡ್ದೊಗದಿದ್ದ ಯಾರೋ? ಬಿಲ್ಲಾಳ ಸೋಮರಾಯ.
ಯಾರಿಪ್ಪ? ಹಾ.
ಉಕ್ಕಿನ ಸರಪಳೆಲ್ಲ ಕಡ್ದೊಗದಿದ್ದ ಕರೆ ತಾ ಕಾಲಾಗ ಹೂವಿನ ಬಿರುದು ಕಟ್ಟಿದ್ದ. ಏನು ಹುಲ್ಲಿನ ಬಿರುದ?
ಹುಲ್ಲಿನ ಬಿರುದ್ರಿಪ್ಪ.
ಶಾಡಿಗೇನು ಹುಲ್ಲಿನ ಬಿರುದು ಕಟ್ಟಿದ ಕರೆ ಏಳ್ನೂರು ದಂಡೆಲ್ಲ ಹುಲ್ಲು ಹಿಡಿದು ಜಾಟ್ನಿ ಹೊಡೆದ್ರ ಸಹಿತ ಹುಲ್ಲಿನ ಬಿರುದು ಹರಿಲಿಲ್ಲತ್.
ಹೌದ್.
ಯಾಕಂದ್ರೆ ಗುರು ಕೃಪಾ ಹಂಗಾಗೈತಿ.
ಹತ್ ಭಗವಂತನ ಕೃಪಾ ಐತ್ರಿಪ್ಪ.
ಏ ಆಯ್ತ್ರಿ ಸದ್ಯ ಅವ್ರದೇ ರೀ.
ಯಾ
ಆಯ್ತು, ದೇವ್ರ ಹೇಳ್ತಾನ. ಏ ಆಯ್ತು ಆಯ್ತು ಸರ್.
ಯಾರ್ದಾಗಪ್ರಿ ಈಗ
ಆ ಹಾಡ ಹಾಡ ಬರ್ರಿ ಗೌಡ್ರ, ಕೊಡ್ರಿ. ಏ ಗೌಡ್ರ ಹೋಗ್ಬೇಡ್ರಿ.
ಕೊಡ್ರಿ. ನೀವ ನೀವ ಇಲ್ಲಿ ಜಾಗರಣೆ ನೀವ ಮಾಡೋರ್ ಮತ್ ನೀವು ಹೊಂಟ್ರಿ ಅಂದ್ರಾಗ್ರಿ. ಗೌಡ್ರ ಇದ್ರೆ ಇಲ್ಲಿ ನ್ಯಾಯ ನಡಿತೈತಿ. ಮತ್ತ ಗೌಡ್ರ ಆದ ಬಳಕ ಇಲ್ಲಿ ಚೌಡಿ ಪಂಚಾಯತಿ ಯಾಕೆ ಇಡುದು?
ನೀವು ಹೆಚ್ಚಿಗೆ ಮಾತಾಡ್ರೆ ಕಣ್ಣಾಗ ನೀರ್ ಬರ್ತಾರ. ಕಾಲ್ ಕಾಲ್ ಮಾಡ್ಲಿಕ್ ಹೊಂಟ್ರ.
ಇರ್ಲಿ ಇರ್ಲಿ. ಹಂಗ ಸೋಮರಾಯ ಗೌಡ ಹೋಗಿ ರಾಜಕೀಯ ಗೆದ್ದ.
ಹೌದಪ್ಪ.
ಡೆಲ್ಲಿಯ ಸನಾವತಿ ಪಟ್ಟಣದಾಗಿದ್ದ. ಅದೇ ಟೈಮಕ್ಕೆ ಜಕ್ಕಪ್ಪ ಮಾಳಪ್ಪರನ್ನ ಕರ್ಕೊಂಡು ಹೋಗ್ಲಕ್ಕ ರಾಜನ್ ದಂಡ ಬಂದು ಕರ್ಕೊಂಡು ಹೋಯ್ತು.
ಹೌದು.
ಹಳ್ಳಿ ಹಣಮಾರ ಡೆಲ್ಲಿ ಭಾಷಣ ಪಟ್ಟಣದಾಗ ಆನಿ ಅಂಬಾರಿ ಮ್ಯಾಲ ಜಕ್ಕಪ್ಪ ಮಾಳಪ್ಪನ ಕುಂದರ್ಸ್ಕೊಂಡು ಮೆರವಣಿಗೆ ಮಾಡ್ಕೊತ ಹೊಂಟಿದ್ರ.
ಹೌದಪ್ಪ ಹೌದು.
ಅವಾಗ ಭಾವನ ವೇಷದ ಸೋಮರಾಯ ನಿಂತು ನೋಡಿದ ಅಣ್ಣನ ಮಕ್ಕಳ ವೈಭವ ನೋಡಿ ಕಣ್ಣಾಗ ನೀರು ತಂದ.
ಹೌದಪ್ಪ ಹೌದು.
ಹೆಣ್ಣು ಬಾಲಿ ಸಣ್ಣ ಮಕ್ಕಳು ಸ್ಯಾಡಬಾವನ ಗುಡ್ಡದಾಗ ಬಿಟ್ಟಿದ್ದೆ. ಉಮಳೆಟನ ಅಣ್ಣಾಗಲಿ ಹೋದ. ಭಾರ ಮತ್ತಿ ಒಳಗ ಅತ್ತಿಗೆ ಉಳ್ಕೊಂಡ್ಲು.
ಹೌದಪ್ಪ ಹೌದು.
ಇಂಥ ಪರಿಸ್ಥಿತಿ ಒಳಗ ಕೂಡ ಅಣ್ಣನ ಮಕ್ಕಳು ಇಂಥ ವೈಭವದಾಗ ಐತೆ ಅಂದ್ರೆ ಇದೇನೋ ಸೊನ್ನಾರಿಸಿದ್ರ ಕೃಪಾಶೀರ್ವಾದ ಇರ್ಬೋದು ಅಂತ ತಿಳ್ಕೊಂಡ.
ಹೌದು ಹೌದಪ್ಪ, ಮಕ್ಕಳ ಮೇಲೆ ಇರ್ಬೋದು.
ಮಕ್ಕಳ ಮೇಲ ಕೃಪಾ ತೋರಿದ. ಮಕ್ಕಳು ಓಡಿ ಹೋಗಿ ತಂದೆ ತುಕ್ಕಪರಾಯ ಇರ್ಲಿಲ್ಲ ಅಂದ್ರು ಸಹಿತ ತಮ್ಮ ಚಿಕ್ಕಪ್ಪ ಆಗಿರ್ತಕ್ಕಂತ ಸೋಮರಾಯನ ತಮ್ಮ ತಂದೆ ತಿಳ್ಕೊಂಡು ಓಡಿ ಹೋಗಿ ತೆಕ್ಕಿ ಬಿದ್ದು ಮಕ್ಕಳು. ಅವಾಗ ಡಿಲ್ಲಿ ಭಾಷೆ ಅಂದ, ನೀನು ಒಂಟಿ ಭಾವ ತಿಳಿದು ನಿನಗೆ ಹಿಂದಿಲ್ಲ ಮುಂದಿಲ್ಲ ಮಕ್ಕಳಿಲ್ಲ ಮರಿಲ್ಲ ಅಂದಿದ್ದಿ. ನಮ್ಮ ಡಿಲ್ಲಿ ಹಸನಾವತಿ ಪಟ್ಟಣದ ರಾಜಕೀಯ ಮಾಡ್ಲಕತ್ತಿದ್ ಕರೆ ಇವ್ ಎರಡು ಮಕ್ಕಳು ಯಾರು ಅಂತ ಕೇಳಿದಾಗ ಅವಾಗ ಹೇಳದ ಇದ್ದ ಮಾತು ಸೋಮರಾಯ,
ಹೌದು. ಏನ್ ಹೇಳಪ್ಪ ಸಾಮ್ರಾಗೌಡ?
ಇವ್ ಎರಡು ಮಕ್ಕಳು ನನ್ನ ಅಣ್ಣನ ಮಕ್ಕಳು ಜಕ್ಕಪ್ಪ ಮಾಳಪ್ಪ ಜಾತ ಜ್ಯೋತಿ ಅಂತ ಹೇಳಿ.
ಹೌದು.
ಈ ವಡ್ಡಿವಾಲಗ ಶಿವಸ್ಥಾನ ಎಲ್ಲ ಈ ಡಿಲ್ಲಿ ಹಸನಾವತಿ ಪಟ್ಟಣದಾಗ ಏನ ನೆಲಭೂಯಾರ್ದಾಗ ಐತಲ್ಲ, ಈ ವಡ್ಡಿವಾಲಗ ಶಿವಸ್ಥಾನ ಇವ್ರ ಕೈಯಿಂದ ಹೊರಗೆ ಬರೋದು ಮರ್ತ್ಯಾಕ.
ಹೌದು. ಹೌದು.
ಅದಕ್ಕಾಗಿ ಇವರು ಬಂದಾರ. ಇವು ಎರಡು ನನ್ನ ಅಣ್ಣನ ಮಕ್ಕಳು, ಈ ಗಾದಿಗೆ ಅವ್ರಿನ ಅಧಿಕಾರ ಹಾಕಾರ ನಾ ಹೊಕ್ಕಿನ ತಿಳ್ಕೊಂಡು ಸೋಮರ ಹೇಳಿ ಅಲ್ಲಿಂದ ಬಂದ.
ಹೌದು.
ಒಂದು ಜಕ್ಕಪ್ಪ ಮಾಳಪ್ಪ ಅದೇ ಡಿಲ್ಲಿ ಹಸನಾವತಿ ಪಟ್ಟಣದಾಗ ಹನ್ನೆರಡು ಸಾವಿರ ದಂಡೆಲ್ಲ ಕಟ್ಟಿ ಆಳಿ ಹರನಾಳೆಂಬು ಊರು ಕಟ್ಟೋರು ಕುಮಿಟ ನಂಬು ಕೆರಿ ಕಟ್ಟುತ್ತಾರೆ ಇದೇ ಭಾಗದಲ್ಲಿ.
ಹೇಳ್ರಪ್ಪ ಮುಂದೆ ನೋಡಿ.
ಏ ಭಾಷೆ ಅಂದ ಸೋಮರಾಯ್ಗ ನೀನು ಅಲ್ಲಂದಿರಿ ಸಂಸಾರಿ, ಎರಡು ಮಕ್ಕಳ ಯಾರು ಅಂತ ನನಗ ಹೇಳಬೇಕು ತರ ತುರೆ. ಭಾಷೆ ಅಂದ ಸೋಮರಾಯ್ಗ ನೀನು ಅಲ್ಲಂದಿರಿ ಸಂಸಾರಿ, ಎರಡು ಮಕ್ಕಳ ಯಾರು ಅಂತ ನನಗ ಹೇಳಬೇಕು ತರ ತುರೆ.
ಕಣ್ಣು ಮುಚ್ಚು.
ಏ ನನ್ನ ಮಕ್ಕಳ ಹೆಣ್ಣು ಬಾಲಿಕನ್ನ ನನ್ನ ಹೆಂಡತಿ ನಾರಿ, ನನ್ನ ಮಕ್ಕಳ ಬಾಲಿಕನ್ನ ನನ್ನ ಹೆಂಡತಿ ನಾರಿ. ಎದ್ದ ಮಾತ ಎದ್ದಂಗ ಗೆಳಿಗೌಡ ಹೊಂಟೋಲಿಂದ ಜಾರಿ, ಎದ್ದ ಮಾತ ಎದ್ದಂಗ ಗೆಳಿಗೌಡ ಹೊಂಟೋಲಿಂದ ಜಾರಿ. ಸೋಮರಾಯ ಗೌಡ ಮಾಳಿಂಗರಾಯಗ ಹೇಳತಾನ ಒದರಿ, ಗೆದ್ದ ರಾಜಕ್ಕೆ ಸುದ್ದಾಗಿ ಮಾಡು ಇದ್ದು ಬಾಳ ಹುಷಾರಿ. ಏ ಸೋಮರಾಯ ಗೌಡಗ ಮಾಳಿಂಗರಾಯ, ಸೋಮರಾಯ ಗೌಡ ಮಾಳಿಂಗರಾಯಗ ಹೇಳತಾನ ಒದರಿ, ಗೆದ್ದ ರಾಜಕ್ಕೆ ಸುದ್ದಾಗಿ ಮಾಡು ಇದ್ದು ಬಾಳ ಹುಷಾರಿ. ಏ ಹನ್ನೆರಡು ಸಾವಿರ ಗಂಡಲ್ಲ ನಿಮ್ಮ ಕೈಯಾಗ ಮಾಡತಾರ ಚಾಕರಿ, ನಿಮ್ಮ ಕೈಯಾಗ ಮಾಡತಾರ ಚಾಕರಿ. ಕೆಲವೊಂದು ದಿವಸಕ್ಕೆ ಸೋತಾನ ತಗೊಂಡು ಉಗುಳ ಕಣಕ ನೀವು ಬರ್ರಿ, ಕೆಲವೊಂದು ದಿವಸಕ್ಕೆ ಸೋತಾನ ತಗೊಂಡು ಉಗುಳ ಕಣಕ ನೀವು ಬರ್ರಿ. ಅಣ್ಣ ತಮ್ಮರಿಗೆ ಮಾಳಿಂಗರಾಯ ಮಾಡಿದ್ದ ಲೀಲ ಮತ್ತೊಮ್ಮೆ ಹೇಳುವ ಸಾರಿ, ಹರನಲೆಂಬೂರಾಗ ಕಟ್ಟಿಸಿದ್ರು ಕುಮಟನೆಂಬ ಕೆರೆ. ಮಾಳಿಂಗರಾಯ ಮಾಡಿದ ಲೀಲ ಮತ್ತೊಮ್ಮೆ ಆಡುವ ಕೇಳರಿ, ಹರನಲೆಂಬೂರಾಗ
ಕುಮಟ್ಯಾನೆಂಬ ಕೆರೆ.
ಏ ಹನ್ನೆರಡು ಸಾವಿರ ದಂಡೆಲ್ಲ ಕಟ್ಟಿ ರಾಜಕೀಯ ಬರ್ಜಾರಿ. ಹನ್ನೆರಡು ಸಾವಿರ ದಂಡೆಲ್ಲ ಕಟ್ಟಿ ರಾಜಕೀಯ ಬರ್ಜಾರಿ. ತೊಡಗಿ ಚೌರಾನ ಕವನ ಕೇಳಿದರ ಬಡ್ದಂಗ ಸಮದವರ ಬರೀ. ತೊಡಗಿ ಚೌರಾನ ಕವನ ಕೇಳಿದರ
ಹರ್ದಂಗ ಕಾಗಡ್ಕಿ ಕರಿ.